Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಗರಿಗರಿಯಾಗಿರೋ ಪೇಪರ್ ಥರ ಇರೋ avalakki rotti ಮತ್ತು ಖಾರ ಖಾರವಾಗಿರೋ ಟೊಮ್ಯಾಟೊ ಚಟ್ನಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇವೆರಡರೂ ಕಾಂಬಿನೇಷನ್ ಅಂತೂ ಬೊಂಬಾಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಲೇಬೇಕು ನೀವು ಇದನ್ನು, ತುಂಬ ಅಂದರೆ ತುಂಬ ಇಷ್ಟಪಡ್ತೀರಾ. ನನ್ನ ಫೇವ್ರೆಟ್ ಅವಲಕ್ಕಿ ರೊಟ್ಟಿನ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ 2 ಕಪ್ ಆಗುವಷ್ಟು ಪೇಪರ್ ಅವಲಕ್ಕಿನ ತಗೊಂಡಿದ್ದೀನಿ. ನೀವು ಬೇಕಾದರೆ ಮೀಡಿಯಮ್ ಅವಲಕ್ಕಿನೂ ಸಹ ತಗೋಬೋದು, ಆದರೆ ಪೇಪರ್ ಅವಲಕ್ಕಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಒಂದೆರಡು ಸಲ ತೊಳೆದು ತಗೊಳ್ತೀನಿ. ಪೇಪರ್ ಅವಲಕ್ಕಿನ ತಗೊಂಡಿರೋದ್ರಿಂದ ತುಂಬ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ತೊಳೆದ್ರೆ ಸಾಕು, ಅದೆಲ್ಲ ಸಾಫ್ಟಾಗಿಬಿಡುತ್ತೆ. ಇವಾಗ ನೋಡಿ, ಈ ನೀರನ್ನೆಲ್ಲ ಚೆಲ್ಲಿ ತಗೊಳ್ತೀನಿ. ಈಗ ಇದನ್ನು ಕೈಯಲ್ಲೇ ಮ್ಯಾಶ್ ಮಾಡ್ಕೊಳ್ತೀನಿ. ಆಗಲೇ ಹೇಳ್ದಂಗೆ ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ತುಂಬ ಬೇಗ ಮೆತ್ತಗಾಗ್ಬಿಡತ್ತೆ. ತುಂಬ ನೆನೆಸೋದು ಬೇಡ, ತುಂಬ ಮ್ಯಾಶ್ ಮಾಡ್ಕೊಳ್ಳೋದು ಬೇಡ. ನಿಮಗೆ ಕೈಯಲ್ಲಿ ಮ್ಯಾಶ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಅನ್ನೋದಾದರೆ ಒಂದು ಸ್ಪೂನ್ ಅಥವಾ ಮ್ಯಾಶರ್ ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ಕೈಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ನಾನು ಯಾವಾಗಲೇ avalakki rotti ಮಾಡಿದ್ರೂ ಕೂಡ ಕೈಯಲ್ಲೇ ಅದನ್ನೆಲ್ಲ ಮೆತ್ತಗೆ ಮಾಡ್ಕೊಂಡ್ಬಿಡ್ತೀನಿ. avalakki rotti ಅಕ್ಕಿ ರೊಟ್ಟಿಗಿಂತನೂ ಟೇಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗೂ ಇರುತ್ತೆ. ಬೇಕಾದರೆ ನಾವು ಗರ್ಗರಿಯಾಗೂ ಮಾಡ್ಕೋಬೋದು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ ಇದಕ್ಕೆ. ಸಣ್ಣದಾಗಿ ಕಟ್ ಮಾಡಿರೋ ಒಂದು ಹಸಿರು ಮೆಣಸು, ಸ್ವಲ್ಪ ಕರಿಬೇವನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗೇ ಕಟ್ ಮಾಡಿದ್ದೀನಿ. ಹಾಗೆ ಒಂದು ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಂದರೆ ನೀವು ಸಬ್ಬಸಿಗೆ ಸೊಪ್ಪು ಮತ್ತು ಕ್ಯಾರೆಟನ್ನು ಕೂಡ ಹಾಕೋಬೋದು. ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ತಗೊಂಡಿರೋ ಪ್ರಮಾಣದಲ್ಲಿ 6ರಿಂದ 7 ಮೀಡಿಯಮ್ ಸೈಜ್ ರೊಟ್ಟಿ ಆಗುತ್ತೆ. ತುಂಬ ದೊಡ್ಡದು ಮಾಡಿದ್ರೆ 4 ಆಗ್ಬೋದು. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಲ್ಲಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬರೋಷ್ಟು ನೀರನ್ನು ಕಾಯಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಳ್ಳಿ. ಅವಲಕ್ಕಿ ಹಾಕಿರೋದ್ರಿಂದ ಎಷ್ಟೇ ಸಾಫ್ಟ್ ಆದರೂ ಕೂಡ ಒಂದು 5 ನಿಮಿಷ ನೆನೆದ್ರೆ ಗಟ್ಟಿಯಾಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಇಷ್ಟು ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ರೊಟ್ಟಿ ಗರಿಗರಿಯಾಗಬೇಕು ಅಂದರೆ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೋಬೇಕು. ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ಮೆತ್ತಗೆ ಕಲಸ್ಕೊಂಡ್ರೂ ಆಗುತ್ತೆ. ನನಗೆ ಗರ್ಗರಿಯಾಗಿರಬೇಕು ರೊಟ್ಟಿ. ಈಗ ಇದಕ್ಕೆ 2 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಫೈನಲ್ ಆಗಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಟೊಮ್ಯಾಟೊ ಚಟ್ನಿ ರೆಡಿ ಆಗೋವರೆಗೂ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಈಗ ಟೊಮ್ಯಾಟೊ ಚಟ್ನಿನ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, 3 ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ, ಹಾಗೆ 3 ಖಾರಕ್ಕೆ ಖಾರ ಇರುವಂಥ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಈಗ ಇವುಗಳನ್ನ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಈ ಥರ ಹುರಿಯೋದ್ರಿಂದ ಗರಿ ಗರಿ ಆಗುತ್ತೆ, ರುಚಿನೂ ತುಂಬ ಚೆನ್ನಾಗಿರತ್ತೆ. ಇವಾಗ ನೋಡಿ ಹುರಿದಿದ್ದಾಯಿತು. ಇದನ್ನು ಒಂದು ಪ್ಲೇಟ್ಗೆ ತೆಗಿತೀನಿ. ತಣ್ಣಗಾದ ಮೇಲೆ ತೋರಿಸ್ತೀನಿ ಈ ಮೆಣಸಿನ್ಕಾಯಿ ಎಷ್ಟು ಗರ್ಗರಿ ಆಗಿರತ್ತೆ ಅಂತ. ಒಣಮೆಣ್ಸಿನ್ಕಾಯಿನ ಟೊಮ್ಯಾಟೊ ಜೊತೆಗೂ ಹುರಿಬೋದು, ಆದರೆ ಈ ಥರ ಸಪ್ರೇಟಾಗಿ ಹುರಿದ್ರೆ ತುಂಬ ಒಳ್ಳೆಯದು. ಈಗ ಅದೇ ಆಯಿಲ್ಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, 1 ಚಮಚ ಆಗುವಷ್ಟು ಧನಿಯಾ, ಸಣ್ಣ ಸಣ್ಣ ಈರುಳ್ಳಿ ಬರುತ್ತಲ್ಲ ಅದೊಂದು 4ರಿಂದ 5, 1 ಇಂಚಷ್ಟು ಶುಂಠಿ ಹಾಗೆ 5ರಿಂದ 6 ಬೆಳ್ಳುಳ್ಳಿ ಹೆಸಳನ್ನು ಸೇರಿಸಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ 2 ದೊಡ್ಡ ಟೊಮ್ಯಾಟೊನ, ಹುಳಿ ಇರೋಂಥ ಟೊಮ್ಯಾಟೊ ರಫಾಗಿ ಚಾಪ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಇದೆಲ್ಲನೂ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಟೊಮ್ಯಾಟೊ ಚಟ್ನಿ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೆಣಸಿನ್ಕಾಯಿನ 6 ತಗೊಂಡಿದ್ದೀನಿ. ಮೀಡಿಯಮ್ ಖಾರ ಅಥವಾ ಕಡಿಮೆ ಖಾರ ಬೇಕು ಅಂದರೆ ಒಂದು 3 ಮೆಣಸಿನ್ಕಾಯಿ ಆದರೂ ಸಾಕಾಗತ್ತೆ, ಅಥವಾ 4. ಇವಾಗ ನೋಡಿ ಟೊಮ್ಯಾಟೊ ಸಾಫ್ಟ್ ಆಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಒಣಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಮೆಣಸಿನ್ಕಾಯಿ ಎಷ್ಟೊಂದು ಗರ್ಗರಿಯಾಗಿದೆ ಅಂತ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸಿ ಟೊಮೆಟೊ ಎಲ್ಲ ಫ್ರೈ ಮಾಡಿದ್ವಲ್ಲ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಆ ನೀರನ್ನು ಇದ್ರ ಜೊತೆಗೆ ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮತ್ತು ನಾನು ಬೇರೆ ನೀರನ್ನೇನು ಸೇರಿಸಿಲ್ಲ, ಆ ನೀರಲ್ಲೇ ಗ್ರೈಂಡ್ ಮಾಡಿದ್ದು. ಈಗ ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಒಳ್ಳೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಈ ಚಟ್ನಿಗೆ. ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ಬೇರೇನೂ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡ್ಕೊಳ್ಳಿ ಒಗ್ಗರಣೆಗೆ. ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ಖಾರ ಖಾರವಾಗಿರೋ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ಚಪಾತಿ, ದೋಸೆ, ಈ ಥರ ಅಕ್ಕಿ ರೊಟ್ಟಿ, ಅವಲಕ್ಕಿ ರೊಟ್ಟಿಗಳಿಗೆಲ್ಲ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈಗ ಚಟ್ನಿನ ಸೈಡ್ಗೆ ಎತ್ತಿಟ್ಕೊಂಡು ರೊಟ್ಟಿ ಹಿಟ್ಟನ್ನು ನೆನೆಯೋದಕ್ಕೆ ಇಟ್ಟಿದ್ವಲ್ಲ ನೋಡಿ ಈಗ ನೆಂದಿದೆ, ಸಾಫ್ಟಾಗೇ ಇದೆ. ಒಂದು 15ರಿಂದ 20 ನಿಮಿಷ ಈ ಹಿಟ್ಟನ್ನು ನೆನೆಸಿಟ್ಟಿದ್ದೆ. ಈಗ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು, ನಿಮಗೆ ದೊಡ್ಡದಾಗಿರೋ ರೊಟ್ಟಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ, ಮೀಡಿಯಮ್ ಆಗಿರೋದು ಬೇಕು ಅಂದರೆ ಮೀಡಿಯಮ್ ಆಗಿರೋ ಹುರುಳಿನ ತಗೋಬೇಕು. ಸ್ವಲ್ಪ ಈ ಥರ ಕೈಯಲ್ಲೇ ಸಾಫ್ಟ್ ಮಾಡ್ಕೋಬೇಕು ಹಿಟ್ಟನ್ನು ತಟ್ಟೋದಕ್ಕಿಂತ ಮುಂಚೆ. ಆಮೇಲೆ ಇಲ್ಲಿ ನಾನು ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೋಬೇಕು.
ಅದ್ರ ಮೇಲ್ಗಡೆ ಈ ರೊಟ್ಟಿ ಹಿಟ್ಟನ್ನು ಇಟ್ಟು ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ದಪ್ಪಗೆ ಬೇಕಂದರೆ ದಪ್ಪಗೆ ರೊಟ್ಟಿನ ತಟ್ಕೋಬೋದು. ಬೇಡ ಅಂದರೆ ಇದ್ರ ಮೇಲ್ಗಡೆ ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಇಟ್ಟು ಲಟ್ಟಿಸ್ಕೊಳ್ಬೋದು, ಅಥವಾ ಬಾಳೆ ಎಲೆ, ಬಟರ್ ಪೇಪರ್ ಅದನ್ನು ಕೂಡ ಉಪಯೋಗಿಸ್ಬೋದು. ನೋಡಿ ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ ಅಂತ. ಈ ಥರ ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಗರ್ಗರಿಯಾಗಿ ಬೇಯಿಸ್ಕೋಬೋದು ರೊಟ್ಟಿನ. ಈ ರೊಟ್ಟಿನ ತವಾ ಮೇಲೆ ಹಾಕೋದು ಕೂಡ ತುಂಬ ಸುಲಭ. ಜಸ್ಟ್ ನೋಡಿ ಈ ಥರ ಎಳೆದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ದಪ್ಪ ಇರೋ ಪ್ಲಾಸ್ಟಿಕ್ ಕವರ್ಗಿಂತ ಈ ಥರ ತೆಳುವಾಗಿರೋ ಪ್ಲಾಸ್ಟಿಕ್ ಕವರ್ ಆದರೆ ತುಂಬ ಈಸಿಯಾಗಿ ಬರುತ್ತೆ. ಮೊದಲೇ ನಾನು ತವಾನ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೆ. ತವಾ ಕೂಡ ಬಿಸಿಯಾಗಿದೆ. ಅದ್ರ ಮೇಲ್ಗಡೆ ರೊಟ್ಟಿನ ಹಾಕಿ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕಿ ಮುಚ್ಚಿ ಬೇಯಿಸ್ಕೊಳ್ತೀನಿ. ಮುಚ್ಚಿ ಬೇಯಿಸ್ಕೊಂಡ್ರೆ ರೊಟ್ಟಿ ತುಂಬ ಸಾಫ್ಟಾಗಿರುತ್ತೆ, ಬೇಗ ಬೇಯುತ್ತೆ. ಈಗ ನೋಡಿ ತಿರುಗಿಸಾಕಿ ಎರಡೂ ಸೈಡಲ್ಲೂ ಕೂಡ ಚೆನ್ನಾಗಿ ರೊಟ್ಟಿನ ಬೇಯಿಸಿ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನಿಲ್ಲಿ ಮೀಡಿಯಮ್ ಸೈಜ್ ರೊಟ್ಟಿನ ಮಾಡಿದ್ದೀನಿ. ಇದೇ ಥರ ದೊಡ್ಡ ರೊಟ್ಟಿ ಕೂಡ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆರಾಮಾಗಿ ಯಾವುದೇ ಬಾಳೆ ಎಲೆ, ಬಟರ್ ಪೇಪರ್ ಏನೂ ಇಲ್ಲದೆ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ ದೊಡ್ಡದಾಗಿರೋ ರೊಟ್ಟಿ ಕೂಡ ತಟ್ಟಿದ್ದೀನಿ. ಇದನ್ನು ಕೂಡ ಅದೇ ಥರ ಕೈಯಲ್ಲೇ ಹಾಕಿದ್ದೀನಿ. ಈಸಿಯಾಗಿ ಬಂತು, ಸ್ವಲ್ಪನೂ ಕಿತ್ತೋಗೋದಿಲ್ಲ, ನೀಟಾಗಿ ಬರುತ್ತೆ. ಅಂಚಲ್ಲೇನಾದರೂ ದಪ್ಪ ಇದೆ ಅಂತ ಅನಿಸಿದ್ರೆ ತವಾ ಮೇಲೆ ಹಾಕಿ ಕೂಡ ನಾವು ಇನ್ನು ಸ್ವಲ್ಪ ತಟ್ಟಬೋದು. ಈಗ ಇದನ್ನು ಕೂಡ ಬೇಯಿಸಿ ತಗೊಂಡಿದ್ದೀನಿ. ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ರೊಟ್ಟಿ ಅಂತ. ತುಂಬಾ ತೆಳುವಾಗಿದೆ. ಟೇಸ್ಟ್ ಅಂತೂ ಅಕ್ಕಿ ರೊಟ್ಟಿಗಿಂತನೂ ಸೂಪರಾಗಿರುತ್ತೆ. ಈ ಟೊಮ್ಯಾಟೊ ಚಟ್ನಿ ಜೊತೆಗೆ ತಿಂತಾ ಇದ್ದರೆ ಸೂಪರು. ನೀವು ಕೂಡ ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.